ಅದಕ್ಕ ನಮ್ಮ ಜೀವನದ ಕಲ್ಕೋಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಿಜವಾಗಿರ್ತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕು. ಮಹಾತ್ಮರ ಕತೆಗಳಂದ್ರೆ ಏನು, ಪುರಾಣ ಪ್ರವಚನ ಅಂದ್ರೆ ಏನು? ನಮ್ಮ ಬದುಕಿನ ಕನ್ನಡಿ, ಕನ್ನಡಿ ಮುಂದೆ ಹೋಗಿ ನಿಂತಾಗ ಮುಖಕ್ಕೆ ಅಲ್ಲೆಲ್ಲೇ ಧೂಳು ಹತ್ತಿದ ಹೆಂಗ ಗೊತ್ತಾಗ್ತದ, ಅಂತಃಕರಣ ಕನ್ನಡಿ ಹೊಲಸಾಗ್ಲಿಕ್ಕತ್ತದ. ಅಂತಃಕರಣ ಕನ್ನಡಿ ಹೊಲಸಾದದನ್ನು ಸ್ವಚ್ಛ ಮಾಡ್ಬೇಕಾಗಿತ್ತಂದ್ರ, ಅದನ್ನು ಸ್ವಚ್ಛ ಮಾಡ್ಬೇಕಾಗಿದ್ರೆ ಪುಣ್ಯಾತ್ಮರೇ, ಗುರುನಾಥ ಅಂತಕ್ಕಂಥದ್ದು ಅಮೃತದ ನುಡಿಗಳು ಸದಾವಕಾಲ ನಮಗ ಬೇಕಾಗ್ತದ. ಅದಕ್ಕೆ ಜ್ಞಾನಿ ಹೇಳ್ತಾರ, ಮಹಾತ್ಮರ ಕತೆ ಎಂಬ ಚಿನ್ನದ ಭೂಮಿಕೆಯ ಮೇಲೆ, ಮಹಾತ್ಮರ ಕತೆ ಎಂಬ ಚಿನ್ನದ ಭೂಮಿಕೆ ಮೇಲೆ ತತ್ವಗಳೆಂಬ ಮುತ್ತು ರತ್ನಗಳನ್ನು ಬಂಧಿಸಿ ಪ್ರವಚನ ಅಂತಕ್ಕಂಥ ಕಂಠಹಾರದೊಳಗ ಪೋಣಿಸಿ ನಿನ್ನ ಕೊರಳಿಗೆ ಹಾರ ಮಾಡಿ ಹಾಕ್ತಾರಪ್ಪ. ಈ ಪ್ರವಚನ ಮಾಲಿಕೆ ಹಾರನ್ನ ಯಾವ ಧರಿಸ್ಕೋತಾನ ಅವನಿಗೆ ಯಮನ ಉರುಳು ಕೊರಳಿಗಿಲ್ಲ ಅಂತಕ್ಕಂಥ ಮಾತಾಡ್ತಾರೆ. ಅದಕ್ಕೆ ನಾವೆಲ್ಲ ಗಮನ ಇಟ್ಟು ಕೇಳ್ಬೇಕು. ಏನು ಅಂತ ಕೇಳಿದ್ರೆ, ಹ್ಯಾಗ ಆತ ಕೇಳಿದ್ರ ಪುಣ್ಯಾತ್ಮರೇ, ಹ್ಯಾಗ ಮೋಡ ಬಂದು ಮಳೆ ಸುರಿಸಿ ನಮ್ಮೆಲ್ಲ ಬದುಕಿನಲ್ಲಿ ಜಲವನ್ನು ಕೊಟ್ಟು ಮಲವನ್ನ ತೊಳೆದು ಪುಣ್ಯಾತ್ಮರ ಮನವನ್ನ ಸಂತೋಷಗೊಳಿಸ್ತಾನ, ಮುದಗೊಳಿಸ್ತಾನಲ್ಲ, ಹಂಗ ಪುಣ್ಯಾತ್ಮರ ನಮ್ಮಲ್ಲಿ ಕೂಡ ಭೂಮಿ ಹದ ಆಗ್ತದ, ಪ್ರಕೃತಿ ಚಿಗಿತದ, ಹಸುರು ಹಚ್ಚು ಹಸುರಾಗ್ತದ, ರೈತ ನೋಡಿ ಖುಷಿ ಪಡ್ತಾನ, ತಾಯಿ ಮುಖದ ಮೇಲೆ ಕಳೆ ಬಂದ್ಬಿಡ್ತದ. ಯಾವಾಗ? ಮೋಡ ಮಳೆಯನ್ನ ಸುರಿಸಿದಾಗ. ಅದಕ್ಕ ಗುರು ಎಂಬ ಪುಣ್ಯಾತ್ಮರೇ ಮೋಡ, ಜ್ಞಾನದ ಮಳೆಯೆಂಬ ಪುಣ್ಯಾತ್ಮರೇ ಧಾರಿಯನ್ನ ಜಲ ಧಾರಿ ಎರೆದಾಗ ನಮ್ದು ಕೂಡ ಅರಳುತ್ತದ ಈ ಭೂಮಿ ಪುಣ್ಯಾತ್ಮರು. 3.5 ಎಕರೆ ಹೊಲ ಏನದಲ್ಲ, ಇದು ಶುಚಿ ಆಗಬೇಕಾಗಿತ್ತಂದ್ರ ಅದಕ್ಕ ಜಾತ್ರೆ ಅಂದ್ರ ಜ ಅಂದ್ರ ಮರಾಠ ಹೋಗು ಅಂತ ಕರೀತಾರೆ, ತ್ರಿ ಅಂದ್ರ ಕಳ್ಕೊಳ್ಳೋದು, ಮೂರು ಕಳ್ಕೊಳ್ಳೋದು, ಆನವ ಮಲ, ಕಾರ್ಮಿಕ ಮಲ, ಮಾಯಾಮಲ, ಈ ಮೂರು ಮಲಗಳನ್ನು ಕಳೆದುಕೊಳ್ಳುವ ಸಲುವಾಗಿ ನಮಗೆ ಈ ಪುರಾಣ ಪ್ರವಚನ ಹಚ್ಚಿರ್ತಕ್ಕಂಥದ್ದು. ಅದಕ್ಕೆ ಚರಿತ್ರೆ ಎಲ್ಲಿಗೆ ಬಂದೈತಿ ಅಂತ ಕೇಳಿದ್ರ, ಇವತ್ತು ಪುಣ್ಯಾತ್ಮರೇ ಬಾಣಾಸುರ ದೈತನನ್ನ ಅವನು ವರ್ಣನೆ ಮಾಡ್ಲಿಕ್ಕತ್ತಾರ. ಅವ್ ಹೆಂಗ ಅದಾನ, ಇಂಥ ಒಬ್ಬ ದೈತ ನಮಗ ಬಂದಾನ ಕಾಡ್ಲಿಕ್ಕತ್ತಾನ. ನೀವ್ ಅಂತೀರಿಲ್ಲ, ಬಹುತೇಕ ಅವನಿಗೆ ಹೊಡಿಯಂತ ಶಕ್ತಿ ನಮಗಿಲ್ಲ. ಯಾರ್ದೋ ಪುಣ್ಯಾತ್ಮರ ರಟ್ಟ್ಯಾಗ ಶಕ್ತಿ ಇದ್ರೆ ಇನ್ನೊಬ್ದು ಹೊಟ್ಯಾಗರ ಇರತೈತೆ, ತೊಳಕ್ ಹೊತ್ತು ಸಪ್ಪಿಸ್ತಿರ್ತಾನಂತ. ಒಂದ್ ದಿವ್ಸ ನಿನಗ ಬಂದು ಒದಗುತ್ತದೆ. ಅಂತ ಸಂದೊಳಗ ದೇವಾನ ದೇವತೆಗಳೆಲ್ಲ ಪುಣ್ಯಾತ್ಮರೇ
ಚಿನ್ಮಯನಿದ್ದಾನೆ, ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ.
ರಕ್ಷಣೆ ಮಾಡಕ್ ಒಬ್ಬ ಇದ್ದೇ ಇರ್ತಾನ, ರಕ್ಷಣೆ ಮಾಡಕ್ ಒಬ್ಬ. ಜಗನ್ಮಾತೆ ದೇವಿ ಹಂತಿಲಿ ಹೋಗಿ ಶರಣಾಗತಿ ಹೊಂದಿ ವಿನಮ್ರ ಭಾವದಿಂದ ಬೇಡ್ಕೋತಾ ಇದ್ದಾರೆ. ಧರಣಿ ತಲೆ ಮೇಲೆ ಇಂಥ ಒಬ್ಬ ಪಾಪಿಷ್ಟ ಮನುಷ್ಯ, ಕ್ರೂರಿ ಮನುಷ್ಯ, ಅನ್ಯಾಯದ ಹಾದಿಯಲ್ಲಿ ನಿರಂತರವಾಗಿ ಸಾಕ್ತಕ್ಕಂಥ ಕರುಣೆ ಇಲ್ಲಿರ್ತಕ್ಕಂಥ ಕಟುಕ ಮೂರ್ತಿ ಆಗಿರ್ತಕ್ಕಂಥವ ಏನ್ ಮಾಡ್ಯಾನ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ತಾಯಿ ನಮ್ಮನ್ನೆಲ್ಲರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ, ನಮ್ಮ ಜೀವ ಸಂಕುಲವೆಲ್ಲ ನಾಶ ಮಾಡ್ತಕ್ಕಂಥ ಪ್ರವೃತ್ತಿಗೆ ಬಂದ್ಬಿಟ್ಟಾನ. ದಯಮಾಡಿ ನೀವೇ ಏನಾದ್ರೂ ಅದಕ್ಕೊಂದು ಪರಿಹಾರವನ್ನು ಹುಡುಕಿ ಕೊಡಬೇಕು, ನೀವೇ ಏನಾದ್ರೂ ಅದಕ್ಕೆ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಮನುಷ್ಯನಿಗೆ ನಾನು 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 ಅಂತಕ್ಕಂಥ ಅಹಂಕಾರ ಬಂದು ಬಿಟ್ಟಂದ್ರ ನಮ್ಮನ್ನ ಹಾಳು ಮಾಡ್ಲಿಕ್ಕೆ ಬಂದತಿ ಅಂತ ಯಾವ ತಿಳ್ಕೊತಾನ ಅವ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಬಲ್ಲವರೊಂದು ಮಾತನ್ನ ಹೇಳ್ತಾರ, ಬಹಳ ಲಕ್ಷ್ಯಟ್ಟು ಕೇಳಿ ಪುಣ್ಯಾತ್ಮರೇ, ಕ್ಷಮೆಯನ್ನ ಕೇಳಿ ಸಣ್ಣವನಾಗು, ಕ್ಷಮಿಸಿ ದೊಡ್ಡವನಾಗು. ಕ್ಷಮೆಯನ್ನ ಕೇಳು, ಒಂದಿಷ್ಟು ಹಿಂದೆ ಸರಿ. ಯಾರ ಕ್ಷಮೆಯನ್ನ ಕೇಳಕ್ ಹೋಗ್ತಾರಂದ್ರ ಆ ಮನುಷ್ಯ ಪುಣ್ಯಾತ್ಮರೇ ಕ್ಷಮಿಸು ಗುಣ ಯಾವನಲ್ಲಿ ಐತೆ ಅವ ಮಾತ್ರ ಸಮಾಜದಲ್ಲಿ ಉನ್ನತಿ ಉನ್ನತಿ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅದ. ನಾನ್ಯಾಕೆ ಕ್ಷಮಾ ಕೇಳಲಿ ಅಂತ ತಿಳ್ಕೊಂಡು ದುರಹಂಕಾರದಿಂದ ಕೂತ್ಕೊಂಡಂದ್ರ ಇವ್ ಸೊಕ್ಕಿನವದಾನ ಅಂತಕ್ಕಂಥದ್ದು ಬರ್ತದ. ಅದಕ್ಕ ನಾವೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನೀನೊಂದಿಷ್ಟು ಎತ್ತರವಾಗಿ ಬೆಳಿಬೇಕಾಗಿತ್ತಂದ್ರ, ಸಮಾಜದಲ್ಲಿ ನಿನ್ನ ಗುಣಗಾನವನ್ನ ಜನ ಮಾಡ್ಬೇಕಾಗಿತ್ತಂದ್ರ ನೀನ್ ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಅಂತ ಕೇಳಿದ್ರೆ ಕ್ಷಮಿಸ್ತಕ್ಕಂಥ ಗುಣ ಇರ್ಬೇಕು. ಕ್ಷಮೆ ಕ್ಷಮೆ ನೋಡ್ರಿ, ಅದಕ್ಕೆ ಬಹಳ ಸುಂದರವಾಗಿ ಜೋಡಿಸ್ತದ್ರ, ಕ್ಷಮೆಯನ್ನ ಕೇಳಿ ಸಣ್ಣವನಾಗು, ಕ್ಷಮಿಸಿ ದೊಡ್ಡವನಾಗು ಅಂತಕ್ಕಂಥ ಮಾತು. ಹೌದಿಲ್ಲ? ಅಂಗುಲಿಮಾಲ ಬಾಯಿಗೆ ಏನು ಬರ್ತದ ಅದನ್ನ ಬೈದನ್. ಅಂಗುಲಿಮಾಲ ಆತನ ಬಾಯಿಗೆ ಏನು ಶಬ್ದ ಬರ್ತದ ಅದನ್ನ ಬೈದನ್. ಯಾರಿಗೆ? ಬುದ್ಧರಿಗೆ. ಅಷ್ಟೆಲ್ಲ ಬೈಗಳನ್ನು ಬೈದು ಬೆಳಕು. ಬಹುತೇಕ ಅವರ ಸಂಬಂಧಿ ಅವರ ಗುಡಿಸಲದಿಂದ ಹೊರಗೆ ಬರೋ ಕಾಲಕ್ಕ ಪುಣ್ಯ ಹತ್ರ ದೊಡ್ಡ ಬಂಡೆಗಲ್ಲನ್ನು ಉಳಿಸಿಬಿಡ್ತಾನ ಗುಡ್ಡದಾಗ ಕೂತು. ಇನ್ನು ಒಂದೇ ಒಂದು ಕ್ಷಣದೊಳಗ ಅವರ ಮೇಲೆ ಬಿದ್ದು ಸತ್ತೋಗ್ತಾರ ಅಂತಕ್ಕಂಥ ದುರಾಚಲಿದ್ದಾಗ, ಆದ್ರೆ ಪುಣ್ಯಾತ್ಮರೇ, ಆ ಪುಣ್ಯಾತ್ಮ ಇನ್ನೂ ಕೂಡ ಜಗತ್ತನ್ನು ಬೆಳಗಬೇಕಾಗಿತ್ತು, ಪರಮಾತ್ಮನಿಗೆ ಅವಶ್ಯಕತೆ ಇತ್ತು. ಆ ಬಂಡೆ ಆತನ ಮೇಲೆ ಬರೋದ್ರೊಳಗಾಗಿ ಬುದ್ಧ ಕಡೆಕಾಗ್ತಾನ, ಹ್ಯಾಂಗ್ ಉಳದ ಅಂದ. ಇಷ್ಟೆಲ್ಲಾ ತೊಂದರೆ ನಡೆದದ. ಅಂತ ಸಂದೊಳಗ ಬುದ್ಧ ಭಗವಾನ ಮುಂದೆ ಅಂಗುಲಿ ಮಾಲ ತನ್ನ ಬಾಯಿಗೆ ಏನು ಬರ್ತದ ಅದನ್ನ ಬಳಸ್ತಾ ಇದ್ದಾನೆ. ಕೊನೆಗೆ ಅಂಗುಲಿ ಮಾಲ ಕೇಳ್ತಾನ, ನಿನಗ ಜರಾರ ಸಿಟ್ಟು ಅನ್ನೋದು ಐತಿಲ್ಲ ಅಂತ, ನಿನಗ ಕೋಪ ಅಂತಕ್ಕಂಥದ್ದು ಐತಿಲ್ಲ, ನಿನಗ ರೋಷಾವೇಶ ಐತಿಲ್ಲ ಅಂತಕ್ಕಂತನ ಕೇಳಿದಾಗ ಬುದ್ಧ ಭಗವಾನರು ಬಹಳ ಸುಂದರವಾದಂತ ಒಂದು ಮಾತನ್ನು ಬಳಸ್ತಾರ. ನೀನು ತೇರದಾಳ ಸಂತಿಗೆ ಹೋಗಿ ನನಗೆ ಕೊಡ್ಬೇಕಂತ ತಿಳ್ಕೊಂಡು ಅಂತ ಚಲೋ ಚಲೋ ಹಣ್ಣು ಹಂಪಲನ್ನು ತಂದಿದಿ, ನನ್ ತಂದ್ ಕೊಡ್ಬೇಕಂತ ತಿಳ್ಕೊಂಡು ಅಲ್ಲಿನಿಂದ ಹಂಬಲ್ ಇಟ್ಕೊಂಡು ಬಂದಿದಿ. ನೀ ನನ್ ಸಾನ್ನಿಧ್ಯಕ್ಕೆ ಬಂದ ಬಳಕ ಹಣ್ಣ ಅಕಸ್ಮಾತ್ ನಾನ್ ತಗೋಲಿಲ್ಲ ಅಂದ್ರ, ಹಣ್ಣ ನಾನ್ ತಗೋಲಿಲ್ಲ ಅಂದ್ರ ಅವ್ ಎಲ್ಲಿ ಉಳಿತಾವು? ಎಲ್ಲಿ ಉಳಿದುರಿ? ನಿನ್ ಬಲ್ಲೆನ ಉಳುದಿಲ್ಲ. ಹಂಗ ನೀನು ಬೈದಿರ್ತಕ್ಕಂತ ನಿನ್ನ ಅಮೃತ ನಾಲಿಗೆಯಿಂದ ಒಂದೊಂದು ಶಬ್ದ ಬಂದದ್ದು ನಾನೇನ್ ತೆಗೆದುಕೊಂಡಿಲ್ಲ, ಅಕಸ್ಮಾತ್ ಈ ಗೋಡೆ ತೆಗೆದುಕೊಂಡಿರ್ಬೇಕು, ಗೋಡೆಗೆ ಕೇಳುವಂತಕ್ಕಂತ ಮಾತ ಹೇಳ್ತಾರತ್ತ. ನಮ್ಮಲ್ಲಿ ಈ ರೀತಿ ನಾವು ಬದುಕಬೇಕು.
ಬದುಕಬೇಕು. ಅಂತ ಬದುಕನ್ನು ನಾವು ಯಾರ ಸಾಗಿಸ್ತೀವೋ ಅವರ ಪುಣ್ಯಾತ್ಮರ ಲೋಕದೊಳಗ ಮತ್ತೆ ಎಲ್ಲಾರು ಬದುಕಂದ್ರ ಸಾಧ್ಯ ಆಗೋದಿಲ್ಲ. ಅದನ್ನ ಸಾಧನಾ ಮಾಡ್ಬೇಕಾಗ್ತದ, ಸಾಧನಾ ಮಾಡ್ಬೇಕಾಗ್ತದ. ಸಾಧಿಸ್ತಕ್ಕಂತ ಸಾಧನೆ ಅವನಲ್ಲಿ ಇತ್ತಂದ್ರ ಇವೆಲ್ಲವೂ ಕೈವಶ ಆಗ್ಲಿಕ್ಕೆ ಸಾಧ್ಯದ. ಅಂತ ಕೋಣಾಸುರ ದೈತನನ್ನ ಎಲ್ಲರಿಗೆ ತೊಂದರೆ ಕೊಡತಾನೆ. ಹೆಂಗ ಮಹಿಷಾಸುರ ತೊಂದರೆ ಕೊಟ್ಟ, ಹೆಂಗ ಸುಂಬ ನಿಸುಂಬರು ತೊಂದರೆ ಕೊಟ್ರು, ಹೆಂಗ ರಕ್ತ ಬೀಜಾಸುರ, ಇಂಥ ಎಲ್ಲವನ್ನ ಪುಣ್ಯಾತ್ಮರ ಹಿಂದ ದೈತರ ಇತಿಹಾಸವನ್ನ ನೋಡ್ಕೊಂತ ಬಂದಿರಿ ನೀವೆಲ್ಲರೂ. ಅಂತ ದೈತರನ್ನ ಈ ಧರಣಿಗೆ ಪುಣ್ಯಾತ್ಮರೇ ಜೀವ ಸಂಕುಲಕ್ಕೆ ತೊಂದರೆ ಆದಾಗ, ಜನರಿಗೆ ತೊಂದರೆ ಆದಂತ ಸಂದರ್ಭದಾಗ ಎಲ್ಲರೂ ಕೂಡ ದೇವಿಗೆ ಹೆಂಗ ಮೊರೆ ಹೋಗ್ತಾರಲ್ಲ, ಇಲ್ಲಿ ಕೂಡ ದೇವಿಗೆ ಮೊರೆ ಹೋಗ್ಯಾರ. ದೇವಿಗೆ ಮೊರೆ ಹೋದಂತ ಸಂದರ್ಭದೊಳಗ ಪುಣ್ಯಾತ್ಮರೇ ಆ ದೇವಿ ಹೇಳ್ತಾಳ, ನಾನಿರೋ ಕಾಲಕ್ಕೆ ನೀವ್ಯಾಕ ಚಿಂತೆ ಮಾಡ್ತೀರಿ? ಹಾಡ್ತಿರಲ್ಲ, ಚಿಂತೆ ಯಾಕ ಮಾಡ್ತೇ, ಚಿನ್ಮಯನಿದ್ದಾನ ತಿಳ್ಕೊಂಡು, ಗೌರಿ ಕಾಂತನಿದ್ದಾನ. ಅದಕ್ಕೆ ನಾವು ಚಿಂತೆ ಮಾಡೋದು ಬೇಕಾಗಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ಭಗವಂತ ಹೇಳ್ತಾನೆ, ನೀನ್ ಚಿಂತೆ ಮಾಡಿ ಯಾವ ದಂಡಿಗೆ ಮುಟ್ಟುದದಪ್ಪ, ಚಿಂತೆ ಮಾಡೋದನ್ನು ಬಿಟ್ಟು ಚಿಂತನ ಮಾಡುವಂತಕ್ಕಂತ ಮಾತಾಡೋದು. ಚಿತೆ ಚಿಂತೆ ಚಿಂತನ, ಚಿತೆ ಚಿಂತೆ ಚಿಂತನ. ಚಿತೆ ಒಣಗಿದ ಕಟ್ಟಿಗೆಯನ್ನು ಸುಡ್ತದ, ಚಿಂತಿ ಸಸ್ಯ ಶರೀರನ್ನ ಸುಡ್ತದ, ಪರಮಾತ್ಮನ ಚಿಂತನ ಅನಂತ ಜನ್ಮದ ಪಾಪ ಸುಡ್ತದಪ್ಪ. ಅದಕ್ಕೆ ಭಗವಂತನ ನಾಮಸ್ಮರಣೆ ಮಾಡ್ರಿ. ಅದಕ್ಕೆ ಹೇಳ್ತಾರೆ ಶಿವ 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 ಶಿವ, ಚಿಂತ್ಯಾಕ ಮಾಡ್ತಿ.
ನಿನ್ನ ಚಿಂತೆ ಬಿಡಿಸೋ ಗೌರಿ ಕಾಂತನಿದ್ದಾನೆ ಪ್ರಾಣಿ. ನಿನ್ನ ಚಿಂತೆ ಬಿಡಿಸೋ ಗೌರಿ, ನಿನ್ನ ಚಿಂತೆ ಬಿಡಿಸೋ ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ. ಎಳ್ಳು ಮನೆಯ ಮುಳ್ಳು ಕೊನೆಯ ಕೊಳ್ಳು ಬಿಡದೆ ಒಳಗು ಹೊರಗು. ಎಳ್ಳು ಮನೆಯ ಮುಳ್ಳು ಕೊನೆಯ ಪಳ್ಳು ಬಿಡದೆ ಒಳಗು ಹೊರಗು. ಎಲ್ಲ ಠಾವಿನಲ್ಲೂ ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ
ಬೈತಾ ಇರ್ತಾನ. ದುಶ್ಯಾಸನ ಸೀರೆ ಸೆಳಿಲಿಕ್ಕತ್ತ, ದ್ರೋಣ ಭೀಷ್ಮ ಕೃಪಾಚಾರ್ಯ ಎಲ್ಲರೂ ಕುಂತು ನೋಡಾಕತ್ತಾರ. 4-5 ಮಂದಿ ಪಾಂಡವರು ಕೂತು ನೋಡಾಕತ್ತಾರ. ಕೊನೆಗೆ ಯಾರಿಂದೂ ಸಾಧ್ಯ ಆಗಲಿಲ್ಲ. ಅವಾಗ ಕೊನೆಗೆ ದೇವಿ ಕೃಷ್ಣ ಕೃಷ್ಣ ಅಂತಕ್ಕಂಥ ಕೂಗಲಿಕ್ಕೆ ಆರಂಭ ಮಾಡ್ತಾಳ. ಆ ಕೃಷ್ಣ ಅನ್ನೋ ಕೂಗಿನೊಳಗ ಪುಣ್ಯಾತ್ಮರೇ ಯಾವ ರೀತಿ ಕರೆದಿದ್ರು ಅಂತ ಕೇಳಿದ್ರ, ಒಂದ್ ಕೈ ಹಿಡ್ಕೊಂಡಾಳ, ಒಂದ್ ಕೈಯ ಮೇಲೆತ್ತಾಳ, ದ್ವಾರಕಾದ ಅಧಿಪತಿ ಅಂತ ಕರೆದಾಳ. ಅವಾಗ ಬರ್ಲಿಕ್ಕೆ ಸಮಯ ಬಹಳ ತಡ ಆಗ್ತದ. ಅವಾಗ ದ್ರೌಪದಿ ಕೇಳ್ತಾರೆ, ಇಷ್ಟ್ಯಾಕ ತಡ ಮಾಡಿ ಬಂದಿ ಅಂದಾಗ, ನನ್ನ ಹೃದಯದ ಒಡೆಯನೇ ಕೃಷ್ಣ ಬಾಂದಿದೆ ಅಂದ್ರೆ ತಕ್ಷಣ ಬಂದ್ಬಿಡ್ತೀನಿ, ನೀ ದ್ವಾರಕಾದ ಅಧಿಪತಿ ಅಂತ ಕರೆದಿದಿ, ಅದಕ್ಕೆ ನಾನು ಸುತ್ತಾಕಿ ಬರ್ಲಿಕ್ಕೆ ಸಮಯ ಬಹಳ ಆಗ್ಯದ. ಅದಕ್ಕೆ ಎರಡೂ ಕೈ ಎತ್ತಿ ಅವಾಗ ಕರೆದಲ್ಲ, ಅವಾಗ ಪರಮಾತ್ಮ ಬಂದ, ಸೀರೆ ಕೊಟ್ಟ ಮಾನವನ್ನು ಉಳಿಸಿದ ಅಂತಕ್ಕಂಥದ್ದು ಮಾತಾ ಬರ್ತದೆ. ಅದಕ್ಕೆ ಕಾಯ್ತಕ್ಕಂಥ ಭಗವಂತ ಒಬ್ಬ ಅದಾನ. ಹೆಂಗ ಅದಾನಂತ ಕವಿ ವರ್ಣನೆ ಮಾಡಿ ಹೇಳಕತ್ತಾನ. ಹೊಳ್ಳ ಮನಿ ಮುಳ್ಳು ಕೊನಿ ಎಲ್ಲೆಲ್ಲೂ ಅವನ ಎಲ್ಲಾ ಠಾವಿನೊಳಗ ಅವ ಅದಾನತ್ತ. ನಾರಾದೊಮ್ಮೆ ಕೇಳಿದತ್ತ ಕೃಷ್ಣಪ್ಪಗ, ಬಾಳ ಮಂದಿ 16,000 ಹೆಂಡ್ರು ಮಾಡ್ಕೊಂಡಿದ್ವಿ, ಒಂದ್ ಮನ್ಯಾಗ ನನಗೆ ಜಾಗ ಕೊಡ್ಲ ಅಂದತ್ತ. ಒಂದ್ ಮನ್ಯಾಗ ನನಗ್ ನೋಡಿ ಜಾಗ ಕೊಡು ಅಂದಾಗ ಅವಾಗ ಕೃಷ್ಣ ಪರಮಾತ್ಮ ಹೇಳ್ದತ್ತ, ಹೋಗು ಎಲ್ಲಾ ಕಡೆ ಹುಡುಕ್ಯಾಡಿ ನೋಡು, ನಾ ಯಾವ ಕೋಲ್ಯಾಗಿಲ್ಲ ನೋಡು ಆ ಮನಿ ನಿಂದೈತ್ ಹೋಗಿ ಬಿಡು ಅಂದತ್ತ. ಎಲ್ಲಾ ಕೋಲ್ಯಾಗ ಇವನ ಕಾಣಕತ್ತಿದ್ದ. ಸುಮ್ ಹೊರಗ್ ಬಂದ್ ಹಂಗ ಬಲ್ಲವ್ರು ಹೇಳ್ತಾರ ಪುಣ್ಯಾತ್ಮರೇ, ಈ ಜಗತ್ತಿನಾಗ ಅಣುರೇಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಾನ ಭಗವಂತ ಅಂತ ಕರೀತಾರ. ಎಲ್ಲದರಲ್ಲಿ ಪರಮಾತ್ಮ ತುಂಬಿಕೊಂಡಾನ. ಪ್ರವಚನ ಬಹಳ ಜೋರ್ ನಡೆದಿರ್ತಕ್ಕಂತ ಸಂದೊಳಗ ಪುಣ್ಯಾತ್ಮರೇ ಅವ್ರ ಏನು ವರ್ಣನೆ ಮಾಡ್ತಿದ್ರಂತ ಕೇಳಿದ್ರ, ಅಣುರೇಣು ತೃಣಕಾಷ್ಟದಾಗ ಭಗವಂತ ಅದಾನ, ಪರಮಾತ್ಮ ಅದಾನ ಅಂತ ಹೇಳ್ತಿದ್ರ. ಮನಿಯೊಳಗ ಮುದುಕಿ ಕಸ ಹೊಡಿತಿತ್ತಂತ. ಕಸಬರಿಗೆ ನೋಡಿರಿಲ್ರಿ? ನೀವು ನೋಡಿರ್ಬೇಕೇನ್, ಮುಂದಿನವ್ರು ನೋಡ್ತಾರ, ನಮಗೇನ್ ಭರವಸೆ ಇಲ್ಲ. ಹೌದಲ್ಲ? ಆ ತಾಯಿ ಆ ಮಹಾತ್ಮರ ಮಾತನ್ನ ಕೇಳಿದ ತಕ್ಷಣ ಕಸ ಕಸಬರಿಗೆ ಮೇಲೆ ಹಾಕೊಂಡ್ ಹಿಂಗೆಲ್ಲ ವೇದಿಕೆ ಮುಂದ್ ತಗೊಂಡ್ ಬತ್ತ. ಕೂತವ್ರಂತಾರ, ಕಸಬರಿಗೆ ಅಪಶಕುನ ಕಸ ಇದೆಲ್ಲ ಯಾಕೆ ತಗೊಂಡ್ ಮುಂದ್ ಬತ್ತು? ಮಹಾತ್ಮರ ವೇದಿಕೆ ಏರ್ಯಾರ, ಒಳ್ಳೊಳ್ಳೆ ಮಾತುಗಳು ಹೇಳಕತ್ತಾರ, ಅವರ ಮಾತುಗಳಿಂದ ನಮ್ಮ ಮನಸ್ಸೆಲ್ಲ ಅರಳಿಲಕತ್ತಾವ. ಪ್ರವಚನ ಅಂದ್ರೆ ಏನ್? ಮನ ಅರಳಬೇಕಂತ. ಯಾವ ಪುಣ್ಯಾತ್ಮರ ಯಾರೇ ಹೇಳ್ರಿ, ಯಾರೇ ಆದ್ರೆ ಮನಸ್ಸು ಮಾತ್ರ ಅರಳುವಂತ ಮಾತಿರ್ಬೇಕಂತ, ಮನಸ್ಸು ಕೆರಳುವಂತದ್ದು ಆಗಬಾರ್ದು ಅಂತ ಮನಸ್ಸು ಅರಳತಕ್ಕಂತ ಮಾತ ಮಹಾತ್ಮರು ಹೇಳಾಕತ್ಯಾರ. ಈ ಮುದುಕಿ ಯಾಕೆ ಕಸ ತಗೊಂಡು ಕಸಬರಿಗೆ ತಗೊಂಡು ವೇದಿಕೆಗೆ ಬಂತು ಅಂತ ತಿಳ್ಕೊಂಡು ಅವ್ರು ಬೈಲಿಕತ್ಯಾರ. ಯಾಕೆ ಬಂದಿರ್ಬೇಕಂತೀರಿ? ಅಷ್ಟು ದಡ್ಡಿತ್ತಂತೀರೇನು ಮುದುಕಿ? ಅವಾಗ ಆ ತಾಯಿಗೆ ನೋಡಿ ಬೈಲಿಕ್ಕತ್ರಂತ, ಅಜ್ಜಿ ಜರಾರ ನಿನಗೆ ತಿಳುವಳಿಕೆ ಐತಿಲ್ಲ, ಬುದ್ಧಿ ಐತಿಲ್ಲ, ಮಹಾತ್ಮರ ಉಪದೇಶ ಮಾಡಾಕತ್ಯಾರ, ಕಸಬರಿಗೆ ಕಸ ತಗೊಂಡು ಬಂದಿದಿ. ಅವಾಗ ಹೇಳಿದ ಮುದುಕಿ, ನೀವು ಪ್ರವಚನ ಕೇಳಾಕ್ ಬಂದಿಲ್ಲ, ಸುಮ್ ಹೊತ್ತು ಗಳಿಲಾಕ್ ಬಂದಿರಿ. ಅವ್ರೊಂದು ಅಪರೂಪವಾದ ಮಾತು ಬಳಸ್ಯಾರು, ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತ ತುಂಬಿಕೊಂಡಾನ ಅಂತ ಹೇಳ್ಯಾರ, ಅದಕ್ಕೆ ಕೇಳಾಕ್ ಬಂದಿನಿ ಅಂದ್ಲತ್ತು ಮುದುಕಿ. ಮಹಾತ್ಮರಿಗೆ ಹೋಗಿ ನಮಸ್ಕಾರ ಮಾಡಿತ್ತು. ಯಪ್ಪ, ಆಗಲೇ ಒಂದು ಮಾತು ಬಳಸ್ಯಾರಿ, ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತ ಅದಾನಂತ ಹೇಳಿರಿ, ನಾರೇ ಕಸ ತಗೊಂಡು ಬಂದೀನಿ, ಈ ಕಸ ಎಲ್ಲೇ ಚೆಲ್ಲಿದ್ರು ಕೂಡ ಅವನ ತಲೆ ಮೇಲೆ ಚೆಲ್ಲಿದಂಗ ಆಗ್ತದ, ದೇವ್ರಿಲ್ಲದ ಜಾಗ ತೋರಿಸ್ಕೊಡಿಯಪ್ಪ, ನಾವ್ ಜರ ಕಸ ಚೆಲ್ಲಕ್ಕಿದೀನಿ ಅಂದಳತ್ತ.
ಎಂತ ವಿಚಾರ ರೀ! ಶಾಲೆ ಕಲ್ತಿಲ್ಲ, ಏನೂ ಗೊತ್ತಿಲ್ಲ. ಆ ಕಸಬರಿಗೆ ಎಲ್ಲರೂ ಜಳಕ ಮಾಡೈತೇನ್ರಿ? ಮನೆಯೆಲ್ಲ ಹುಡುಕ್ತದ, ದೇವ್ರ ಜಗಲೆಲ್ಲ ಹೊಡಿತದ ಕಸ. ಟುನು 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 ಅಡಿಗೆ ಮನ್ಯಾಗ ಸಹಿತ ಎಲ್ಲಾ ಕಡೆ ಹೊಡ್ಕೊಂತ ಹೊಡ್ಕೊಂತ ಬರ್ತದ. ಬಂದೊಂದು ಮೂಲ್ಯಾಗ ಕುಂದಿರ್ತದ ಕಸಬರಿಗೆ. ಜಳಕ ಮಾಡೈತೇನ್ರಿ? ಇಲ್ಲಿ ಬಾಳ್ ಮಂದಿ ಹಿರಿಯರ್ ಕೂಡಿರಿ, ಈ ದೇವಸ್ಥಾನ ಮುಂದ್ ನಡಸಾಕತ್ತೀರಿ, ಊರು ಹಿರಿಯತ್ ಹಿರಿತನ ಮಾಡಾಕತ್ತೀರಿ, ಮನಿ ಹಿರಿತನ ಮಾಡಾಕತ್ತೀರಿ. ಆ ಕಸಬರಿಗೆ ಮನಿಯೆಲ್ಲ ಕಸ ಹೊಡೆದ್ರು ಅದ್ಯಾಂಗ ಮೈಗೆ ಮಣ್ಣು ಹಚ್ಕೊಂಡಿಲ್ಲ ನೋಡ್ರಿ, ಅದೆಲ್ಲಿ ಜಳಕ ಮಾಡಕ್ ಹೋಗಿಲ್ಲ. ಹಂಗ ಇದನ್ನ ಮುನ್ನಡೆಸ್ತಕ್ಕಂಥವ್ರು ಕೂಡ ಹಿಂಗ ಮೈಗೆ ಹಚ್ಕೊಳ್ಳಾರ್ದಾಗ ಇದ್ರಿ ಅಂದ್ರ ಎತ್ತರೆತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯದ. ಸುರುವಿಗ್ ಸುರುವಿಗ್ ಬಹಳ ಚಲೋ ಇರ್ತಾವ, ಮುಂದ್ ಹಾದಂಗ ಹಾದಂಗ ನಾಕಾಗಿರ್ತಾವ ಅದ್ರಾಗ. ಅದಕ್ಕೆ ಅವಕಾಶ ಕೊಟ್ರಿ ಅಂದ್ರ ನಾವ ಮಹಾತ್ಮರ ಮಾತುಗಳು ತಿಳ್ಕೊಂಡಿಲ್ಲ ಅಂದಂಗ ಆಗ್ತದ. ಅದಕ್ಕೆ ಮುದುಕಿ ಹೇಳಿರ್ತಕ್ಕಂತ ಮಾತನ್ನ ಕೇಳಿ ಮಹಾತ್ಮರಿಗೆ ಆನಂದ ಆಯ್ತು. ಏನೆಂದು ಪೇಳಲೆ ಎನಗಾದ ಆನಂದ ಹದವ ಅಂತ ಬರೀತಾರ ನಿಜಗುಣರು ಸರ್ಪಭೂಷಣರು. ಏನ್ ಹೇಳುದು? ಅವಾಗ ಮಹಾತ್ಮರಂದ್ರತ್ತ, ನಾನ್ ಇಷ್ಟು ವರ್ಷ ಈ ಊರಿಗೆ ಪ್ರವಚನ ಬಂದದ, ಇಂದ ನನಗ ನಿಜವಾದ ದರ್ಶನ ಆಯ್ತಂದ್ರ ಇಂದ ನನಗ ಯಾಕೆ ಹೋಯಪ್ಪ ನೀನು ಮುದುಕಿ ಕಡೆ ಆದೆ ಅಂದ್ರತ್ತ. ಆಕೆ ತಾಯಿ ಬಂದು ಕೇಳ್ಯಾಳ, ಕಸ ಚೆಲ್ಲು ಜಾಗ ಬಂದು ಕೇಳ್ಯಾಳ. ಅದಕ್ಕ ಇವತ್ತು ನಾನು ಕಸ ಚೆಲ್ಲು ಜಾಗ ತೋರ್ಸಬೇಕಾಗೈತಿ. ಯಾರ ಬಾಯಿದಿಂದ ರಾಮಕೃಷ್ಣ ಹರಿ ಮಂತ್ರ ಬರ್ತದ, ಯಾರ ಬಾಯಿದಿಂದ ಓಂ ನಮ ಶಿವಾಯ ಮಂತ್ರ ಬರ್ತದ, ಯಾರ ಬಾಯಿಂದ ಬಸವಲಿಂಗ ಅಂತ ಮಂತ್ರ ಬರ್ತದ, ಅದೆಲ್ಲಾ ದೇವರ ಜಾಗತ್ತ ತಿಳ್ಕೊ. ಯಾರ ಬಾಯಿಲಿ ಮಂತ್ರ ಬಿಟ್ಟು ಬ್ಯಾರೆ ಬೇರೆ ಏನು ಬರ್ತದ, ಅದೆಲ್ಲ ತಿಪ್ಪಿಗಾರೈತಿ, ಕಸ ಚೆಲ್ಲಿ ಬಿಡತ್ತೆ ಹೇಳಿದ್ರು.